ಸೊ ನಿನ್ನೆ ದಿನ ಏನು Youtuber ಮೇಲೆ ಹಲ್ಲೆ ನಡೀತಲ್ಲ ಧರ್ಮಸ್ಥಳದಲ್ಲಿ, ಸುಮಾರು 100ಕ್ಕಿಂತ ಅಧಿಕವಾದ ಜನ ಸೇರಿ ಕೇವಲ 3ರಿಂದ 4 ಜನ Youtuber ಮೇಲೆ ಹಲ್ಲೆ ಮಾಡ್ತಾರೆ ಸ್ನೇಹಿತರೆ. ಸೊ ಹೌದು ಸ್ನೇಹಿತರೆ, ಅವರು ಧರ್ಮಸ್ಥಳದಲ್ಲಿ ಏನೆಲ್ಲ ನಿಖರವಾಗಿ ನಡೀತಿದೆ ಪ್ರತಿಯೊಂದು ಅಪ್ಡೇಟ್ನ ಸೌಜನ್ಯ ಬಗ್ಗೆ ಆಗಲಿ, ಅಲ್ಲಿ ನಡೆಯುತ್ತಿರುವಂಥ ಕಾರ್ಯದ ಬಗ್ಗೆ ಆಗಲಿ, ಪ್ರತಿಯೊಂದು ಸತ್ಯವನ್ನು ಸತ್ಯತೆಗಳನ್ನು ಅವರು ದಿನನಿತ್ಯ ಅಪ್ಡೇಟ್ ಮಾಡ್ತಾ ಇರ್ತಾರೆ ಆ ಯೂಟ್ಯೂಬರ್ಗಳು ಸ್ನೇಹಿತರೆ. ಸೊ ನಿನ್ನೆ ಏನು ನಡೀತು ಅಂತ ನಾವು ನೋಡಿದ್ರೆ, ನಿನ್ನೆ ಸುಮಾರು 5 ಗಂಟೆ ಸುಮಾರಿಗೆ ಹಲ್ಲೆ ಮಾಡ್ತಾರೆ ಧರ್ಮಸ್ಥಳದ ಗ್ರಾಮಸ್ಥರು ಎಂಬುದಾಗಿ ಹೇಳ್ಬೋದು. ಸೊ ಅಲ್ಲಿ ಹಲ್ಲೆ ಮಾಡಿದವರಂತ ಕೆಲವರ ಮೇಲೆ ಅಂತೂ ರೌಡಿ ಸೀಟರ್ ಅಂತಾನೂ ಕೂಡ ತುಂಬಾ ಜನ ಹೇಳ್ತಿದ್ದಾರೆ. ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಇದೆ ಎಂಬುದಾಗಿ, ಕೊಲೆ ಕೇಸ್ಗಳು ಕೂಡ ಇದೆ ಎಂಬುದಾಗಿ ಕೂಡ ಕೆಲವರು ಯೂಟ್ಯೂಬರ್ಗಳು ಕೂಡ ಮಾಹಿತಿ ಕೊಡ್ತಿದ್ದಾರೆ ಸ್ನೇಹಿತರೆ. ಸದ್ಯಕ್ಕೆ ಬಂದಂತ ಮಾಹಿತಿ ಪ್ರಕಾರ ನಿನ್ನೆ ದಿನ ನಡೆದಂತ ವಿಷಯದ ಬಗ್ಗೆ ನಾವು ನೋಡಿದ್ರೆ, ನಿನ್ನೆ ದಿನ ಬಿಗ್ ಬಾಸ್ ಖ್ಯಾತಿಯ ರಜಿತ್ ಅವರು ಸೌಜನ್ಯ ಅವರ ಮನೆಗೆ ಸಾಂತ್ವನ ಮಾಡೋದಕ್ಕೋಸ್ಕರ ಸೌಜನ್ಯ ಅವರ ಮನೆಗೆ ಹೋಗಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಇವರು ಬೈಟ್ಸ್ ತಗೊಳ್ಳೋದಕ್ಕೋಸ್ಕರ, ಅಲ್ಲಿ ಇರುವಂತ ಮಾಹಿತಿ ಕಲೆ ಮಾಡುವುದಕ್ಕೋಸ್ಕರ, ರಜಿತ್ ಅವರ ಹತ್ರ ಹೋಗಿ ಮಾತಾಡುವುದಕ್ಕೋಸ್ಕರ ಈ ಯೂಟ್ಯೂಬರ್ಗಳು ಅಲ್ಲಿ ಹೋಗಿರ್ತಾರೆ ಸ್ನೇಹಿತರೆ. ಸೊ ರಜಿತ್ ಅವರು ಬರುವಂತ ಸಮಯದಲ್ಲಿ ಅರ್ಧ ದಾರಿಗೆ ಅಲ್ಲಿ ಅವರನ್ನ ತಡೆಗಟ್ಟಿ ಅಲ್ಲಿ ಕೂಡ ಕೆಲವೊಂದು ಬೈಟ್ಸ್ ತಗೊಳ್ಳೋಣ ಅಂತ ಇರುವಂತ ಸಂದರ್ಭದಲ್ಲಿ ಅಲ್ಲಿ ನಡೆದಂತ ಈ ಸ್ಥಳೀಯರು ಎಲ್ಲ ಅವರ ಮೇಲೆ ಹೋಗಿ, ಆ ಯೂಟ್ಯೂಬರ್ಗಳ ಮೇಲೆ ಹೋಗಿ ಹಲ್ಲೆಯನ್ನು ಮಾಡಿರ್ತಾರೆ ಸ್ನೇಹಿತರೆ. ಅಷ್ಟೆಲ್ಲ ನಿನ್ನೆ ದಿನ ತುಂಬಾ ಅಂದ್ರೆ ತುಂಬಾ ಗಲಭೆಯನ್ನು ಆಗಿದೆ ಅಂತಾನೆ ನಾವು ಹೇಳ್ಬೋದು ಧರ್ಮಸ್ಥಳದ ಗ್ರಾಮದಲ್ಲಿ. ಈ ಹೋರಾಟಗಾರರು ಏನಿದ್ದಾರೆ ನಿನ್ನೆ ಸಂಜೆಯಿಂದ ಅಲ್ಲೇ ಇದ್ದಾರೆ ಎಂಬುದಾಗಿ ನಾವು ಕೇಳಲ್ಪಟ್ಟಿವಿ ಸ್ನೇಹಿತರೆ. ಅಲ್ಲಿ ತುಂಬಾ ಅಂದ್ರೆ ತುಂಬಾ ಬೆಳವಣಿಗೆ ಆಗ್ತಿದೆ. ಸೊ ಏನ್ ಗೊತ್ತಾ, ಸತ್ಯವನ್ನು ಮಾತನಾಡುವಾಗ ಏನೆಲ್ಲ ಆಗತ್ತೆ ನೋಡಿ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂತ ಮಾಡಿದಂಥ ವ್ಯಕ್ತಿಗಳಿಗೂ ಕೂಡ ಗೊತ್ತಿಲ್ಲ. ಆದರೆ ಯೂಟ್ಯೂಬರ್ಗಳು ಹೋಗಿದ್ದು ಸತ್ಯ ಏನಿದೆ, ಸತ್ಯತೆ ಏನಿದೆ ಎಂಬುದಾಗಿ ತೋರ್ಪಡಿಸೋದಕ್ಕೋಸ್ಕರ ಸ್ನೇಹಿತರೆ ಅಂತ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಸೊ ಏನಂದ್ರೆ ನಿನ್ನೆ ದಿನ ಏನೇನು ನಡೀತೆ ಅಂತ ನಾವು ನೋಡಿದ್ರೆ ಸ್ನೇಹಿತರೆ, ನಿನ್ನೆ ದಿನ ಏನ್ ನಡೀತೆ ಅಂತ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ. ಯೂಟ್ಯೂಬರ್ಗಳ ಮೇಲೆ ಹಲ್ಲೆ, ಸಾರ್ವಜನಿಕರಲ್ಲಿ ಆತಂಕ ನೋಡಿ. ಕರ್ನಾಟಕದಲ್ಲಿ ನೋಡಿ Youtuber ಪವರ್ ಎಷ್ಟಂತ ನಾನು ಹೇಳ್ತೇನೆ. ಇಷ್ಟು ದಿನ ಮುಚ್ಚೋದಂಥ ಕೇಸು ಒಬ್ಬ Youtuber ವಿಡಿಯೋ ಮಾಡಿದಾಗ ಕರ್ನಾಟಕದ ಎಲ್ಲೆಡೆ ಬೆಂಕಿ ಹತ್ತಿ ಉರಿತದೆ ಯೂಟ್ಯೂಬರ್ಗಳಲ್ಲಿ ಇರುವಂಥ ಪವರ್ ಅಂತ ನಾವು ಹೇಳ್ಬೋದು. ಒಬ್ಬ Youtuber ಮಾಡಿದಂಥ ವಿಡಿಯೋ ಇವತ್ತು SIT ತನಿಖೆಗೆ ತಂದು ಇವತ್ತು ಮತ್ತೆ ಯೂಟ್ಯೂಬರ ಮೇಲೆ ಹಲ್ಲೆ ಮಾಡುವಂಥ ಸ್ಥಿತಿಗೆ ಬಂದಿದೆ ಅಂದರೆ ಅದು ಯೂಟ್ಯೂಬರ್ಗಳ ಪವರ್ ಆಗಿದೆ ಸ್ನೇಹಿತರೆ. ಯಾಕೆಂದರೆ ಯಾವುದೋ ಒಂದು ಮಾಧ್ಯಮಗಳಲ್ಲಿ ಬರೆದಂಥ ಸುದ್ದಿಗಳನ್ನು ಒಬ್ಬ Youtuber ಮಾಡುವಾಗ ಆ Youtuber ವಿಡಿಯೋಗಳು ಪ್ರತಿಯೊಂದು ಕಡೆ ಹರಡಿ ಆ Youtuber ವಿಡಿಯೋಯಿಂದ ಇವತ್ತು SIT ತನಿಖೆಗೆ ತಂದಂಥ ಆ ಕೇಸು ಕಿಡಿಗೇಡಿ. ನಿನ್ನೆ ದಿನ ಏನಾಯ್ತಂದ್ರೆ ಕಿಡಿಗೇಡಿಗಳ ಕೃತ್ಯ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ. ಸೊ ನಿನ್ನೆ ಕಿಡಿಗೇಡಿಗಳ ಕೃತ್ಯ ಏನಿದೆ ನೋಡಿ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ ಸ್ನೇಹಿತರೆ. ಅವ್ರ ಮೇಲೆ ಹಲ್ಲೆ ಮಾಡಿದ ಕಾರಣ ಏನೆಂಬುದಾಗಿ ಸ್ಪಷ್ಟ ಇಲ್ಲ. ಸೊ ಅಲ್ಲಿರುವಂಥ ಬೆಳ್ತಂಗಡಿ ಪೊಲೀಸ್ ಅವರು ತನಿಖೆ ಮಾಡಬೇಕಾಗಿದೆ. ಅಲ್ಲಿ ಕೂಡ ತುಂಬ ಜನ ಹೋರಾಟಗಾರರು ಅಲ್ಲಿ ಹೋಗಿ ಕೂಡ ಪ್ರತಿಭಟನೆ ಆಲ್ರೆಡಿ ಆಗಿದೆ ಸ್ನೇಹಿತರೆ. ಇವತ್ತು ಏನೇನು ಅಪ್ಡೇಟ್ ಆಗತ್ತಂತ ನಿಮಗೆ ತಿಳಿಸ್ತೀವಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಇದ್ರ ಬಗ್ಗೆ ಇನ್ನೂ ಮಾಹಿತಿ ನಾವು ಇಂಚಿಚ್ಚು ನಿಮಗೆ ಕೊಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.